ಭಾರತ ರತ್ನ ಕೊಟ್ಟಿದ್ದು ಬಿಜೆಪಿ ಸರ್ಕಾರ, ಬೆಂಬಲಿತ ಸರ್ಕಾರ, ವಿ ಪಿ ಸಿಂಗ್ ಸರ್ಕಾರ. ಯಾವ ನೈತಿಕತೆ ಇಟ್ಕೊಂಡು ನೀವು ಇವತ್ತು ಬಾಬಾ ಮಾತಾಡಿದ್ರೆ ಅಂಬೇಡ್ಕರ್ ಅಂತ ಬನ್ರಿ ಚರ್ಚೆಗೆ.
ಅಯ್ಯೋ ಅನ್ಬೇಕಾದ್ರೆ ಯೋಚನೆ ಮಾಡ್ಬೇಕು, ಫುಲ್ ಅಂಬೇಡ್ಕರ್ ಅಲ್ಲ ಆ ಅಂತ ಹೆಸರು ಹೇಳ್ಬೇಕಾದ್ರೆ ಯೋಚನೆ ಮಾಡ್ಬೇಕು ಇವ್ರು.
ಹಾ, ಅಂಬೇಡ್ ಅಂಬೇಡ್ಕರ್ ಬನ್ನಿ ಚರ್ಚೆಗೆ. ನಿಮ್ಮ ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ ಇವತ್ತು ಇವತ್ತು ಸಮಾಜ ಹೇಳುತ್ತೆ ನಿಮ್ಗೆ. ಬನ್ನಿ ಚರ್ಚೆಗೆ, ಬಹಿರಂಗ ಚರ್ಚೆಗೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದವರು ಎರಡು ಚುನಾವಣೆಗಳನ್ನ ನೀವು ಇವತ್ತು ಅಂಬೇಡ್ಕರ್ನ ನೀವು ಇವತ್ತು ಫೋಟೋ ಇಟ್ಕೊಂಡು ಓಟು ಯಾವ ಮುಖ ಯಾವ ಮುಖ ಇಟ್ಕೊಂಡು ಹೋಗ್ತೀರಾ?
ಅವರು ದಾರಿ,
ನಾಚಿಕೆ ಆಗಲ್ಲ ನಿಮ್ಗೆ?
ಅವ್ರಿಗೆ ಅಂಬೇಡ್ಕರ್ ದಾರಿ ತಪ್ಪಿಸುವ ದಾಳ ಆಗ್ಬಿಟ್ಟಿದ್ದಾರೆ ಅವರಿಗೆ.
ಆ ರೀತಿ ಆಗ್ಬಿಟ್ಟಿದ್ದಾರೆ.
ಇದು ಸಾಮಾನ್ಯ ಜನರಿಗೆ ನಿಜವಾಗ್ಲೂ ತಲುಪಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ? ನಿಧಾನಕ್ಕೆ ಇವರ ಕಲ್ಲಾಟಗಳು ಗೊತ್ತಾದಾಗ ನಿಧಾನಕ್ಕೆ ಇವ್ರು ಸುಮ್ಮನೆ ಆಗ್ಲೇಬೇಕು, ಬೇರೆ ದಾರಿ ಇರಲ್ಲ ಅವಾಗ.
ಅದೆಲ್ಲ ಅದೆಲ್ಲ ಇವತ್ತು ತಲುಪ್ತಾ ಇದೆ ಅನ್ನೋ ಕಾರಣಕ್ಕೆ ಇವ್ರು ಪದೇ ಪದೇ ಈಗ ಅದನ್ನ ಆರ್ ಎಸ್ ಎಸ್ ಹೀಗ್ ಮಾಡಿದ್ರು ಹಾಗೆ ಮಾಡಿದ್ರು ಅಂತ ಹೇಳಿ ಪದೇ ಪದೇ ಬರ್ತಾ ಇರೋದು ಅವ್ರು. ಈಗ ಜನಕ್ಕೆ ಜನಮಾನಸದಲ್ಲಿ ಹೋಗ್ತಾ ಇದೆ, ಗೊತ್ತಾಗ್ತಾ ಇದೆ ಈಗ ಅವ್ರಿಗೆ, ಅದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಈಗ. ಇನ್ ನಮ್ಮ ಈ ಕಳ್ಳಾಟಗಳು, ನಮ್ಮ ಸುಳ್ಳು, ಆ ಇವೆಲ್ಲ ಏನು ನಡೆಯಲ್ಲ ಜನಗಳ ಮುಂದೆ ಅಂತ ಹೇಳಿ, ಹಾಗಾಗಿ ಪದೇ ಪದೇ ದಿಕ್ ತಪ್ಪಿಸೋದಕ್ಕೆ ಬೇರೆ ಬೇರೆ ಇಶ್ಯೂಗಳನ್ನ ತಗೊಂಡ್ ಬರೋದು.